ಕನ್ನಡದಲ್ಲಿ ನಂಬರ್ 1 ಟಾಪ್ 1 ಸೀರಿಯಲ್ ಆಗಿ ಬರ್ತಿರುವಂಥ ಲಕ್ಷ್ಮೀ ನಿವಾಸ ಸೀರಿಯಲ್ ಅಭಿಮಾನಿಗಳಿಗೆ ಒಂದು ಆಘಾತ ಅಂತಲೂ ಕೂಡ ಇರ್ಬೋದು. ಯಾಕೆಂದರೆ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಜಾನು ಇನ್ನು ನೆನಪು ಅಷ್ಟೇ, ಇನ್ನು ಮುಂದೆ ಸೀರಿಯಲಲ್ಲಿ ಇಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಕೊಡಿ. ಇಲ್ಲಿ ಜಾನು ಪಾತ್ರವನ್ನು ಮಾಡ್ತಿರುವಂಥ ನಟಿ ಚಂದನ ಅವರು ಬಿಗ್ ಬಾಸಿಂದನೂ ಕೂಡ ಖ್ಯಾತಿ ಗಳಿಸಿ ಬಂದಂಥವರು. ನಂತರ ಈಗ ಈ ಸೀರಿಯಲ್ ಮುಖಾಂತರ ಒಂದು ದೊಡ್ಡ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತೆಗೆದುಕೊಂಡು ಲಕ್ಷ್ಮೀ ನಿವಾಸ ಜೀ ಕನ್ನಡದಲ್ಲಿ ಬರ್ತಿರುವಂಥ ನಂಬರ್ 1 ಸೀರಿಯಲ್ ಅಂತ ಹೇಳ್ಬೋದು. ಪ್ರತಿದಿನ ರಾತ್ರಿ 8 ಗಂಟೆಗೆ ಪ್ರಸಾರ ಆಗ್ತಾರೆ. ಈ ಸೀರಿಯಲ್ಗೆ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ. ಇನ್ನು ಜಾನು ಗಂಡ ಇಲ್ಲಿ ಸೈಕೋ ರೀತಿ ವರ್ತನೆ ಮಾಡುವಂಥದ್ದು, ಹಾಗೆ ಆತ ನಡ್ಕೊಳ್ತಾ ರೀತಿಗಳು ಕೆಲವ್ರಿಗೆ ಇಷ್ಟ ಆಗ್ತದೆ, ಇನ್ನು ಕೆಲವ್ರಿಗೆ ಇಷ್ಟ ಆಗ್ತಾರೆ. ಎಲ್ಲ ಕಾರಣಗಳಿಂದಾಗಿ ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ ಅಂತ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಎಲ್ಲ ಚಾನಲ್ ಸೀರಿಯಲ್ಗಳಿಗೂ ಸೆಡ್ ಹೊಡೆದು ನಿಂತಿದೆ. ಇನ್ನು ಇದೇ ಪೀಕ್ನಲ್ಲಿರುವಂಥ ಸಮಯದಲ್ಲಿ ಚಂದನ ಅವರಿಗೆ ಒಂದು ಕನ್ನಡದಲ್ಲಿ ಅತಿ ದೊಡ್ಡ ನಾಯಕನ ಜೊತೆ ನಾಯಕಿಯಾಗಿ ಗುರುಸ್ಕೊಳ್ಳುವಂಥ ಒಂದು ಪಾತ್ರ ಸಿಕ್ಕಿದೆ ಅಂತೆ. ಇದೇ ಕಾರಣಕ್ಕಾಗಿ ಈ ಕಿರುತೆರೆಯಿಂದ ಈಗ ಬೆಳ್ಳಿತೆರೆಗೆ ಆರ್ತಿದ್ದಾರೆ. ಇದೇ ಕಾರಣಕ್ಕೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಪಾತ್ರವನ್ನು ಬದಲಾವಣೆ ಆಗಲಿದೆ ಅಂತ ಕೂಡ ಹೇಳಲಾಗುತ್ತೆ. ಈ ಮೂಲಕ ಅವರು ಇನ್ನು ನೆನಪು ಅಷ್ಟೇ ನಮ್ಮ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಅಂತ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಅವರು ಇನ್ನು ಕಿರುತೆರೆಯಿಂದ ಹಿರಿತೆರೆಗೆ ಹೋಗ್ತಾ ಇರೋದ್ರಿಂದ ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು ಅಂತ.